ಏಪ್ರಿಲ್ 1ರಿಂದ ಟೋಲ್ ಬೆಲೆ ಏರಿಕೆ. ಕೇಂದ್ರ ಸರ್ಕಾರಕ್ಕೆ ಟೋಲ್ ನಿಂದ ಎಷ್ಟು ಆದಾಯ ಇದೆ, ಎಲ್ಲೆಲ್ಲಿ ಎಷ್ಟೆಷ್ಟು ಟೋಲ್ ಇದೆ, ಹೆದ್ದಾರಿಯವರು ಕೊಡ್ಬೇಕಾಗಿರ್ತಕ್ಕಂಥ ಸೌಲಭ್ಯಗಳೇನು? ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ರಾಷ್ಟ್ರವ್ಯಾಪಿ ಇರತಕ್ಕಂತ ನ್ಯಾಷನಲ್ ಹೈವೇಗಳಲ್ಲಿ ಏಪ್ರಿಲ್ 1, 2025ರಿಂದ ಬೆಲೆ ಏರಿಕೆ ಮಾಡ್ತಾ ಇರತಕ್ಕಂತ ವಿಚಾರ. ಈಗಾಗ್ಲೇ ಎಲ್ಲಾ ಕಡೆ ಬೆಲೆ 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 ಏರಿಕೆ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಅದರ ಜೊತೆಗೆ ಮತ್ತೊಂದು ಸೇರ್ಕೊಂಡು ಈ ಬೇಸಿಗೆಯಲ್ಲಿ ಮತ್ತು ಕಾವನ್ನ ಹೆಚ್ಚಿಸಿದೆ ಈ ಒಂದು ರಸ್ತೆಯ ಸವಾರರಿಗೆ. ಬನ್ನಿ ಅದೇನು ಅಂತ ನೇರವಾಗಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ನಾವು ಈಗ ಎಲ್ಲೇ ರಸ್ತೆ ಪ್ರಯಾಣವನ್ನು ಮಾಡಿದ್ರು ಕೂಡ ಹೆದ್ದಾರಿಯನ್ನ ತಪ್ಪಿಸ್ಕೊಳ್ಳೋದು ಕಷ್ಟ ಆಗ್ತಿದೆ. ಇಂತಹ ಸಂದರ್ಭದಲ್ಲಿ ಹೆದ್ದಾರಿಯ ಒಂದು ಪ್ರೈಸು ಹೈಕ್ ಆಗ್ತಾ ಇದೆ ಏಪ್ರಿಲ್ 1, 2025ರಿಂದ. ಈ ವಿಚಾರಕ್ಕೆ ಹೊಂದ್ಕೊಂಡಂತೆ ದೇಶದಲ್ಲಿರ್ತಕ್ಕಂಥ ಟೋಲ್ಗಳ ಸಂಖ್ಯೆ ಎಷ್ಟು ಅಂತ ನೀವು ಕೇಳೋದಾದ್ರೆ 1181 ಟೋಲ್ ಪ್ಲಾಜಾಗಳು ದೇಶದಾದ್ಯಂತ ಇವೆ. ಇನ್ನು 323 ರಾಜ್ಯ ಹೆದ್ದಾರಿಗಳು ಕೂಡ ಇದ್ರೊಳಗಡೆ ಸೇರ್ಕೊಂಡಿವೆ. ಇನ್ನು ರಾಜ್ಯದ ಹೆದ್ದಾರಿಗಳನ್ನ ನೀವೇನಾದ್ರೂ ಎಷ್ಟು ಅಂತ ಕೇಳೋದಾದ್ರೆ 58 ರಾಜ್ಯದ ಹೆದ್ದಾರಿಗಳು ಇವೆ. ಇವು ಕೂಡ ರಾಷ್ಟ್ರೀಯ ಹೆದ್ದಾರಿ ಒಳಗಡೆ ಸೇರ್ಕೊಂಡಿವೆ. ಹಾಗಾದ್ರೆ ಇವುಗಳಿಂದ ಬರ್ತಕ್ಕಂತ ಆದಾಯ ಎಷ್ಟು ಅಂತ ನೋಡೋದಾದ್ರೆ 2023-24ರ ಲೆಕ್ಕದಂತೆ 42,196 ಕೋಟಿ ಸಂಗ್ರಹ ಆಗಿದೆ. 2024-25ರಲ್ಲಿ ನೋಡೋದಾದ್ರೆ 64,809 ಕೋಟಿ ಸಂಗ್ರಹ ಆಗಿದೆ. ಇದು 2023-24 ಹೋಲಿಸ್ಕೊಂಡ್ರೆ 2024-25ರಲ್ಲಿ ಹೆಚ್ಚೆ ಆಗಿದೆ. ಇನ್ನು ಕರ್ನಾಟಕದಲ್ಲಿ ಎಷ್ಟು ಟೋಲ್ ಸಂಗ್ರಹ ಆಗಿದೆ, ಕೇಂದ್ರಕ್ಕೆ ಹೋಗಿದೆ ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ ಕಳೆದ 5 ವರ್ಷದ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಅದರ ಪ್ರಕಾರ 13,702 ಕೋಟಿ ಸಂಗ್ರಹ ಆಗಿದೆ. ಹೀಗೆ ಟೋಲು ರಾಷ್ಟ್ರವ್ಯಾಪಿ ಸಂಗ್ರಹ ಆಗ್ತಾ ಇದ್ರು ಕೂಡ ನಾವು ಏಪ್ರಿಲ್ 1ರಿಂದ ಈ ಟೋಲ್ ಅಲ್ಲಿ ಸಂಗ್ರಹ ಆಗ್ತಕ್ಕಂತ ಏನು ಟೋಲ್ ಫೀ ಇದೆಯೋ ಇದನ್ನ ನಾವು ಹೈಕ್ ಮಾಡ್ತಾ ಇದೀವಿ ಎಂಬುದಾಗಿ ರಾಷ್ಟ್ರೀಯ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರು ಅನೌನ್ಸ್ ಮಾಡಿದ್ದಾರೆ. ನಾನಿಲ್ಲಿ ರಾಷ್ಟ್ರದ ಒಂದು 2 ಟೋಲ್ ಅನ್ನು ಮಾತ್ರ ಉದಾಹರಣೆಗೆ ತಗೋತೀನಿ, ಬನ್ನಿ ನೋಡೋಣ. ಮೊದಲನೇದಾಗಿ ಶ್ರೀನಗರದಿಂದ ಕನ್ಯಾಕುಮಾರಿಗೆ ಒಂದು ನ್ಯಾಷನಲ್ ಹೈವೇ ಇದೆ, ಅದನ್ನ NH 44 ಅಂತ ಕರಿತೀವಿ. ಈ 44 ಅಲ್ಲಿ ಸಂಗ್ರಹ ಆಗ್ತಕ್ಕಂತ ಒಂದು ಟೋಲ್ ಅನ್ನ ನೋಡೋದಾದ್ರೆ ಇದು ರಾಷ್ಟ್ರದ ಅತ್ಯಂತ ಉದ್ದವಾದ ನ್ಯಾಷನಲ್ ಹೈವೇ ಆಗಿದೆ. 3745 ಕಿಲೋಮೀಟರ್ ಉದ್ದವಾಗಿರ್ತಕ್ಕಂತ ಈ ಒಂದು ರಸ್ತೆಯಲ್ಲಿ ಹಲವಾರು ಟೋಲ್ಗಳು ಬರ್ತವೆ.
ಅದು ರಾಜ್ಯ ರಾಜ್ಯದಲ್ಲೇ ಬರ್ತಾ ಹೋಗ್ತವೆ. ಈ ಹೆದ್ದಾರಿಗೆ ಈಗ ಕರ್ನಾಟಕದ ಟೋಲ್ ಅನ್ನ ನೋಡೋದಾದ್ರೆ ಕಾರು ವ್ಯಾನ್ಗಳಿಗೆ 115 ರೂಪಾಯಿ ಒಂದು ಸೈಡ್ಗೆ. ಇನ್ನು ಹೋಗಿ ಬರ್ತೀನಿ ಅಂತ ಹೇಳಿದ್ರೆ 170. ಇನ್ನು ಬಸ್ಸು ಟ್ರಕ್ ಗಳನ್ನ ನೋಡೋದಾದ್ರೆ ಒಂದು ಕಡೆಗೆ 355 ರೂಪಾಯಿ. ಇನ್ನು ಹೋಗಿ ಬರ್ತೀನಿ ಅಂತ ಹೇಳಿದ್ರೆ 535 ರೂಪಾಯಿ. ಇನ್ನು ಕರ್ನಾಟಕದ ಮೈಸೂರು ರೋಡ್ ಹೈವೇ ಏನಿದೆ NH 275, ಇದರಲ್ಲಿ ಕಳೆದ ಏಪ್ರಿಲ್ ನಲ್ಲಿ ಹೈಕ್ ಆದಂತ ಪ್ರೈಸ್ ಪ್ರಕಾರ ನೋಡುವುದಾದರೆ ಕಾರು ವ್ಯಾನ್ಗೆ ಒಂದ್ ಸೈಡ್ಗೆ 170 ರೂಪಾಯಿನ ಪೇ ಮಾಡ್ಬೇಕಾಗುತ್ತೆ. ಇನ್ನು ಟೂ ಸೈಡ್ಗೆ 255 ರೂಪಾಯಿನ ಪೇ ಮಾಡ್ಬೇಕಾಗುತ್ತೆ. ಅದು 24 ಅವರ್ಸ್ ಒಳಗಡೆ ವಾಪಸ್ ಬರಬೇಕು. ಇನ್ನು ಕಮರ್ಷಿಯಲ್ ವೆಹಿಕಲ್ ಮಿನಿ ಬಸ್ಸು ಒಂದ್ ಸೈಡ್ಗೆ ನೋಡೋದಾದ್ರೆ 275 ರೂಗಳನ್ನ ಪೇ ಮಾಡ್ಬೇಕಾಗತ್ತೆ. ಇನ್ನು ಟೂ ಸೈಡ್ ಆದ್ರೆ 415 ಪೇ ಮಾಡ್ಬೇಕಾಗತ್ತೆ. ಇನ್ನು ಟ್ರಕ್ಕು ಬಸ್ಸು ಇವುಗಳಿಗೆ ನೋಡೋದಾದ್ರೆ ಒಂದ್ ಸೈಡ್ಗೆ 580 ಪೇ ಮಾಡ್ಬೇಕಾಗತ್ತೆ. ಟೂ ಸೈಡ್ಗೆ 870 ಪೇ ಮಾಡ್ಬೇಕಾಗತ್ತೆ. ಇನ್ನು ನೀವೇನಾದ್ರೂ ಸ್ಥಳೀಯರಿರ್ತಾರೆ, ಅವ್ರಿಗೆ ಯಾವ ತರದಲ್ಲಿ ಅಂತ ನೋಡೋದಾದ್ರೆ ಅವರು ಒಂದ್ 20 ಕಿಲೋಮೀಟರ್ ರೇಂಜ್ ಅಲ್ಲಿ ಓಡಾಡ್ತಿದ್ದಾರೆ ಅಂತ ಹೇಳಿದ್ರೆ ಪಾಸ್ ತಗೋಬಹುದು. ಆ ಮಂತ್ಲಿ ಪಾಸು 340 ರೂಪಾಯಿ ಇದೆ. ಪಾಸ್ ತಗೊಳ್ಳಲ್ಲ ಅಂತ ಹೇಳಿದ್ರೆ ಏನ್ ಪ್ರೈಸ್ ಇದೆಯೋ ಅದನ್ನ ಕೊಟ್ಟು ಓಡಾಡ್ಬೇಕಾಗತ್ತೆ. ಇಷ್ಟೆಲ್ಲ ಟೋಲ್ ಸಂಗ್ರಹ ಮಾಡ್ತಕ್ಕಂತ NHAI ಏನಿದೆ, National Highway Authority of India ಏನಿದೆ, ಇದು ಹಲವಾರು ಸೌಲಭ್ಯಗಳನ್ನು ಕೂಡ ಈ ಒಂದು ಸಂಚಾರ ಮಾಡ್ತಕ್ಕಂತ ವೆಹಿಕಲ್ ಅವರಿಗೆ ಕೊಡ್ಬೇಕಾಗತ್ತೆ. ಏನೇನ್ ಕೊಡ್ಬೇಕಾಗತ್ತೆ ಸೌಲಭ್ಯನ ಅಂತ ಹೇಳಿದ್ರೆ, ಮೊದಲನೇದಾಗಿ ಆಂಬುಲೆನ್ಸ್ ವ್ಯವಸ್ಥೆನ ಕೊಡ್ಬೇಕಾಗತ್ತೆ. ಏನಾದ್ರೂ ತೊಂದರೆ ಆದ ತಕ್ಷಣದಲ್ಲಿ ಆಂಬುಲೆನ್ಸ್ ಅಲ್ಲಿಗೆ ಹೋಗ್ಬೇಕಾಗತ್ತೆ. ಇನ್ನು ಎರಡನೇದಾಗಿ ಲಾರಿಗಳು ತುಂಬಾ ಓಡಾಡ್ತವೆ, ಅವುಗಳಿಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಕೊಡ್ಬೇಕಾಗತ್ತೆ. ತುಂಬಾ ಲಾಂಗ್ ಅಲ್ಲಿ ಬರೋದ್ರಿಂದ ಅವ್ರಿಗೆ ಅಲ್ಲಲ್ಲಿ ಪಾರ್ಕ್ ವ್ಯವಸ್ಥೆ ಬೇಕಾಗುತ್ತೆ. ಇನ್ನು ಮೂರನೇದಾಗಿ ಈ ಓಡಾಡ್ತಕ್ಕಂಥವ್ರು ಪಾರ್ಕ್ ಮಾಡಿದಂತ ಸಂದರ್ಭದಲ್ಲಿ ವಿಶ್ರಾಂತಿ ಕೊಠಡಿಗಳನ್ನು ಕೂಡ ಅವರು ನಿರ್ಮಿಸಬೇಕಾಗತ್ತೆ ಟೋಲ್ಗಳ ಬಳಿಯಲ್ಲಿ ಅಂತಕ್ಕಂಥದ್ದು. ಇನ್ನು ನಾಲ್ಕನೇದಾಗಿ ಟೋಲ್ಗಳ ಬಳಿಯಲ್ಲಿ ಶೌಚಾಲಯಗಳನ್ನ ಅವರು ಕೊಡ್ಬೇಕಾಗತ್ತೆ. ಇದು ವೆರಿ ಇಂಪಾರ್ಟೆಂಟ್ ಕೂಡ ಆಗಿದೆ ಅಂತಕ್ಕಂಥದ್ದು. ಇನ್ನು ಐದನೇದಾಗಿ ವಾಹನ ಕೆಟ್ಟಂತಹ ಸಂದರ್ಭದಲ್ಲಿ ಅವರ ಒಂದು ಹೆಲ್ಪ್ಗೆ ಬರ್ಲಿಕ್ಕೆ ಅಥವಾ ಅದರ ರಿಪೇರಿಯ ವ್ಯವಸ್ಥೆಯನ್ನ ಮಾಡಿಕೊಡ್ಲಿಕ್ಕೆ ಸಹಾಯವಾಣಿಗಳು ಮತ್ತು ಸಹಾಯಕರನ್ನ ನೀಡಬೇಕಾಗತ್ತೆ. ಪ್ರೀತಿ ವೀಕ್ಷಕರೇ, ಇಷ್ಟೆಲ್ಲ ಒಂದು ಸೌಲಭ್ಯಗಳನ್ನ ನೀಡಬೇಕಾಗಿದ್ರು ಕೂಡ NHAI ಎಷ್ಟೋ ಸಾರಿ ಇದನ್ನ ನೀಡೋದಿಲ್ಲ. ಎಷ್ಟೋ ಕಡೆ ಈ ವ್ಯವಸ್ಥೆಗಳನ್ನ ನಾವು ಕಾಣೋದೇ ಇಲ್ಲ. ಆದ್ರೆ ಟೋಲ್ ಮಾತ್ರ ಸಂಗ್ರಹ ಆಗ್ತಾನೆ ಇದೆ. ಅಲ್ಲೆಲ್ಲಾದ್ರೂ ಮಧ್ಯದಲ್ಲಿ ವೆಹಿಕಲ್ಗಳು ಕೆಟ್ಟರೆ ಗಂಟೆಗಟ್ಟಲೆ ಕಾಯುವ ಒಂದು ಸ್ಥಿತಿಯು ಕೂಡ ಬರುತ್ತೆ ಕೆಲವು ಸಂದರ್ಭದಲ್ಲಿ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಲಾರಿ ಫೌಂಡೇಶನ್ ಅವರು ಏನು ಹೈಕ್ ಮಾಡಕ್ ಹೋಗ್ತಾ ಇದೆಯೋ ಕೇಂದ್ರ ಸರ್ಕಾರ, ಇದನ್ನ ಬೇಡ ಎಂಬುದಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈಗ ಆಲ್ರೆಡಿ ಕಳೆದ ವರ್ಷ ಹೈಕ್ ಮಾಡಲಾಗಿದೆ, ಈಗ ಮತ್ತೆ ಹೈಕ್ ಮಾಡಿದ್ರೆ ತೊಂದರೆ ಆಗುತ್ತೆ, ಹೆಚ್ಚು ಹೆಚ್ಚು ನಾವು ಕಟ್ಲಿಕ್ಕೆ ಆಗುದಿಲ್ಲ ಅಂತಕ್ಕಂತ ಒಂದು ಮನಸ್ಥಿತಿಯನ್ನ ಅದು ತಾಳಿದೆ. ಇನ್ನು ನೀವು ಕೇಳ್ಬೋದು ಎಷ್ಟು ಹೆಚ್ಚಾಗ್ತಾ ಇದೆ ಏಪ್ರಿಲ್ ಇಂದ ಅಂತ ಕೇಳೋದಾದ್ರೆ, ಅವ್ರು ಹೇಳಿದ್ದಾರೆ ಸುಮಾರು ಒಂದು 5% ಆದ್ರೂ ಕೂಡ ನಾವು ಏರಿಸ್ತೀವಿ ಎಂಬುದಾಗಿ ಹೇಳಿದ್ದಾರೆ. ಕೆಲವು ಕಡೆ 3ರಿಂದ 5% ಅಂತಕ್ಕಂತ ಮಾಹಿತಿ ಕೂಡ ಬರ್ತಾ ಇದೆ. ಏನೇ ಆಗ್ಲಿ ಪ್ರೀತಿಯ ವೀಕ್ಷಕರೇ, ಎಲ್ಲಾ ಕಡೆ ಈ ಒಂದು ಪ್ರೈಸ್ ಹೈಕ್ಗಳು ಆಗ್ತಕ್ಕಂಥದ್ದು ಈ ಒಂದು ಸಾರ್ವಜನಿಕರಿಗೆ ಎಲ್ಲೋ ಒಂದ್ ಕಡೆ ತಲ್ಲಣವನ್ನು ಉಂಟು ಮಾಡಿದೆ. ಮತ್ತೆ ಈ ಬೇಸಿಗೆಯಲ್ಲಿ ಕಾವನ್ನ ಏರ್ಸಿದೆ. ತಡ್ಕೊಳಕ್ ಆಗದೆ ಇರತಕ್ಕಂತ ಕಾವು ಎಲ್ರಿಗೂ ತಟ್ಟಿದೆ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಒಂದು ಲೈಕ್ ಮಾಡಿ, ಜೊತೆಗೆ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಹಾಗೂ ಏನ್ ಅನ್ನಿಸ್ತು ಈ ವ್ಯವಸ್ಥೆ ಮತ್ತೆ ಈಗ ಮಾಡ್ತಾ ಇರತಕ್ಕಂಥದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.